ಹಲೋ ಸರ್, ನಮಸ್ತೆ.
ನಮಸ್ಕಾರ ಸರ್.
ಹಾಂ ಸರ್, ಮೊದಲಿಗೆ ನಿಮ್ಮ ಹೆಸರು?
ನಮ್ಮ ಹೆಸರು ಮಣಿ ಅಂತ, ಕಾಮಾಖ್ಯ ಆಪ್ರೇಟ್ರು.
ಹಾಂ
ವರ್ಕ್ ಇಲ್ಲೇ ಮಾಡ್ತಾ ಇದೀವಿ ಸರ್.
ಹೌದಾ ಸರ್. ಸರ್, ಅದೇ ಯುವ ಸಿನಿಮಾ ಮೊನ್ನೆ ಇಪ್ಪತ್ತೊಂಬತ್ತಕ್ಕೆ ರಿಲೀಸ್ ಆಗಿದೆ, ಹೇಗಿದೆ ಸರ್ ಕಲೆಕ್ಷನ್ ಎಲ್ಲ ಹೇಗಿದೆ?
ಹಾಂ ಸರ್, ಸೂಪರ್ ಕಲೆಕ್ಷನ್, ಒಳ್ಳೆ ರೆಸ್ಪಾನ್ಸಿಬಲ್ ಇದೆ.
ಹಾಂ
ಬಟ್ ಯುವ ಅವ್ರದ್ದು ಒಳ್ಳೆ ಮೂವಿ, ಫಸ್ಟ್ ಮೂವಿ ಅಲ್ವಾ, ಸೂಪರ್ ಹಿಟ್ ಆಗುತ್ತೆ.
ಹಾಂ ಹಾಂ
ಚೆನ್ನಾಗಿ ಜನ ಎಲ್ಲ ರೆಸ್ಪಾನ್ಸಿಬಲ್ ಎಲ್ಲ ಚೆನ್ನಾಗಿ ಮಾಡ್ತಾರೆ ಸರ್.
ಆಡಿಯನ್ಸ್ ಎಲ್ಲ ಯಾವ ಥರ ರಿಯಾಕ್ಷನ್ ಕೊಡ್ತಾ ಇದ್ದಾರೆ sir cinema?
Sir full enjoy ಮಾಡ್ತಾರೆ. ಕ- ಮಾ- ಇದು ಕ್ಲಾಸ್ ಪಿಕ್ಚರ್ ಆಗಿ mass mass and class, family ಒಳ್ಳೆ ಸ್ಟೋರಿ ಸರ್, ಚೆನ್ನಾಗಿದೆ ಮೂವಿ.
ಹಾಂ ಹಾಂ ನಿಮಗೆ ಆ್ಯಸ್ ಅ ಥಿಯೇಟರ್ ಆಪ್ರೇಟರ್ ಆಗಿ ನಿಮಗೆ ಏನಂತೀರ ಈ ಸಿನಿಮಾ ನೋಡಿ ನಿಮ್ಗೆ ಏನು?
ನನಗೆ ತುಂಬ ಇಷ್ಟ ಆಯ್ತು ಸರ್.
ಹಾಂ ಹಾಂ
ಅಪ್ಪು ಸರ್ ಇಲ್ಲ ಅಂತ ಬೇಜಾರೇನಿಲ್ಲ, ಇವಾಗ ಯುವ ಅವ್ರು ಬಂದಿದ್ದಾರಲ್ಲ, ನಂಗೆ ತುಂಬ ಇಷ್ಟ ಆಯ್ತು ಸರ್.
ಹಾಂ ಹಾಂ ಅಲ್ಲ, ಮೊದಲ ಬಾರಿಗೆ ಆ್ಯಕ್ಟಿಂಗ್ ಮಾಡಿ ಮೊದಲ ಬಾರಿ ಹೀರೋ ಆಗಿ ಆ್ಯಕ್ಟ್ ಮಾಡಿದರೆ ಏ ಅವ್ರ ಬಗ್ಗೆ, ಯುವ ಅವರ ಬಗ್ಗೆ ಏನು?
ಸಖತ್ತಾಗಿ ಆಕ್ಟಿಂಗ್ ಮಾಡಿದ್ದಾರೆ ಸರ್. ಯುವರ್ ಬಗ್ಗೆ ಹೇಳ್ಬೇಕಂದ್ರೆ ಸರ್, ಇಷ್ಟೊಂದು ಸ್ಟಂಟ್ ಎಲ್ಲ ಮಾಡಿದಾರಲ್ಲ, ಸಾಕು ಸರ್.
ಹಾಂ
ಇಷ್ಟು ಮಾಡಿದ್ರೆ, ಇಷ್ಟು ಫಸ್ಟ್ ಮೂವಿಗೆ ಇಷ್ಟು ಮಾಡಿದ್ರೆ ಸಾಕು ಸರ್.
ಓಕೆ ಓಕೆ ಹೆಂಗೆಲ್ಲ ಆಡಿಯನ್ಸ್ ಒಳ್ಳೆ ಅಂದ್ರೆ ನಿಮ್ಗೆ ಫೀಡ್ಬ್ಯಾಕ್ ನಿಮಗೆ ಗೊತ್ತಿರುತ್ತೆ, ಪ್ರತಿದಿನ ಥಿಯೇಟ್ರಲ್ಲಿ ಇರೋದು ನೀವೇ ಅಲ್ವಾ?
ಹಾಂ,
ಅದಕ್ಕೆ ಒಬ್ಬ ಆ್ಯಕ್ಟರ್ಸ್ದ ಏನು ಸ್ಟ್ರೆಂತ್ ಅಂತ ಗೊತ್ತಾಗುತ್ತೆ.
ಆ್ಯಕ್ಟರ್ಗಿಂತ ಅಲ್ಲ ಒಳ್ಳೆ ಒಂದು, ಬಟ್ ಆ್ಯಕ್ಟಿಂಗ್ ಅಂದರೆ ಸೂಪರ್ ಆ್ಯಕ್ಟಿಂಗ್ ಮಾಡಿದ್ದಾರೆ. ಏನು ಎಲ್ಲೂ ಒಂದು ತೊಂದರೆ ಮಾಡಿಲ್ಲ, ಒಂದು ಹೆಚ್ಚು ಕಮ್ಮಿ ಮಾಡಿಲ್ಲ, ಏನಿಲ್ಲ.
ಹಾಂ
ಫೈಟೇ ಆಗಲಿ, ಒಂದು ಸಾಂಗ್ಸೇ ಆಗಲಿ, ಒಂದು ಡೈಲಾಗೇ ಆಗಲಿ, ಒಳ್ಳೆ ಒಳ್ಳೆ ಇದು ಮಾಡಿದ್ದಾರೆ ಸರ್, ಕ್ಯಾರೆಕ್ಟರ್ ಇದೆ.
ಹ್ಞೂ ಇದಕ್ಕಿಂತ ಮುಂಚೆ ಅಪ್ಪು ಸರ್ದು ಅಥವಾ ಶಿವಣ್ಣವ್ರದ್ದು ಯಾವ ಸಿನಿಮಾಲ್ಲಿ ರಿಲೀಸ್ ಆಗಿ ಜಾಸ್ತಿ ಕಲೆಕ್ಷನ್ ಮಾಡಿತ್ತು ಇಲ್ಲಿ?
ಆ, ಇದು ಸ ಜೇಮ್ಸ್ ಒಂದು ರಿಲೀಸ್ ಆಗಿತ್ತು.
Okay
ಅದಕ್ಕೆ ಮುಂಚೆ ನಾವು ಜಾಕಿ ಎಲ್ಲ ಹಾಕಿದ್ವಿ.
okay
ಆ, ಜಾಕಿ ಹಾಕಿದ್ವಿ, ಮತ್ತೆ ಮಿಲಾನ್ ಹಾಕಿದ್ವಿ. ಮಿಲಾನೇ ಹಂಡ್ರೆಡ್ ಡೇಸು ಎಲ್ಲ ಸಖತ್ತಾಗಿ ಹೋಯ್ತು ಸರ್ ಹಳೆ ಮೂವಿ ಎಲ್ಲ.
okay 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 ಒಟ್ಟು ಓವರ್ ಆಲ್ ರಾಜ್ಕುಮಾರ್ ಫ್ಯಾಮಿಲಿ ಬಗ್ಗೆ ಏನು ಹೇಳ್ತೀರಾ ಸರ್ ನಿಮ್ಮ ಥಿಯೇಟರ್?
ರಾಜ್ಕುಮಾರ್ ದೊಡ್ಡ ದೊಡ್ಡ ಮನೆ, ದೊಡ್ಡ ಮನೆನೇ ಸರ್ ಅದು, ಅದ್ರ ಬಗ್ಗೆ ಮಾತಾಡಂಗಿಲ್ಲ ಅಷ್ಟು ಆ, ಚೆನ್ನಾಗಿದೆ.
ಹಾಂ
ದೊಡ್ಡ ಮನೆ ಕುಟುಂಬನೇ ಒಂಥರ.
ಸರ್, ಓವರ್ ಆಲ್ ಆಗಿ ಈ ಕಲೆಕ್ಷನ್ ಎಲ್ಲ ನೋಡಿದ್ರೆ ನಿಮಗೆ ಎಷ್ಟು ಎಷ್ಟು ಟಿಕೆಟ್ ಸೋಲ್ಡ್ ಔಟ್ ಆಗಿದೆ, ಏನಿದೆ ಸರ್ ರಿಪೋರ್ಟ್ ಇದು?
ಸೋಲ್ಡ್ ಔಟ್ ಅಂದ್ರೆ ಚಾ ಇಲ್ಲ, ಸೋಲ್ಡ್ ಔಟ್ ಅಂದ್ರೆ ಖಾಲಿ ಇದೆ, ಬಟ್ ಅಂದ್ರೆ ಒಳ್ಳೆ ರೆಸ್ಪಾನ್ಸಿಬಲ್ ಇದೆ, ಒಳ್ಳೆ ಕಲೆಕ್ಷನ್ ಇದೆ ಸರ್.
ಅದು ಎಷ್ಟು ಸೋಲ್ಡ್ ಆಗಿದೆ?
ಫಸ್ಟ್ ಮೂವಿಗೆ ಇಷ್ಟು ಸಾಕು ಸರ್ ಅವ್ರದ್ದು.
ಓಕೆ ಓಕೆ ಎಷ್ಟು ಜನ ಓಡ್ಬೋದಂತ ಸರ್ ಈಗ?
ಸರ್ ಹಂಡ್ರೆಡ್ ಡೇಸ್ ಪಕ್ಕ ಆಗುತ್ತೆ ಸರ್. ಇದು ಫ್ಯಾಮಿಲಿ ಸ್ಟೋರಿ ಅಲ್ವಾ, ಹಂಡ್ರೆಡ್ ಡೇಸ್ ಪಕ್ಕ ಆಗೇ ಆಗುತ್ತೆ. ಕಲೆಕ್ಷನ್ ಹೆವಿ ಆಗುತ್ತೆ ಸರ್. ಇವಾಗ ಫಸ್ಟ್ ವೀಕ್, ಫಸ್ಟ್ ಮೂವಿ ಅಲ್ವಾ ಇದು, ಇದು ಹೋಯ್ತಾ ಹೋಯ್ತಾ ಎರಡನೇ ವೀಕು, ಥರ್ಡ್ ವೀಕು, ಫೋರ್ತ್ ವೀಕಲ್ಲೆಲ್ಲ ಒಳ್ಳೆ ಕಲೆಕ್ಷನ್ ಬರುತ್ತೆ, ಒಳ್ಳೆ ರೆಸ್ಪಾನ್ಸಿಬಲ್ ಸಿಗುತ್ತೆ ಸರ್.
ಹಾಂ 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 ಅದೇ ಥಿಯೇಟ್ರ್ ಥಿಯೇಟ್ರಿಗೆ ಜನಗಳು ಬರ್ತಾ ಇಲ್ಲ ಅಂತ ಹೇಳ್ತಾರೆ ತುಂಬ ಜನ.
ಸರ್, ಈ ಥರ ಬ ಥಿಯೇಟ್ರಿಗೆ ಕಲೆಕ್ಷನ್ ಬರ್ತಾ ಇಲ್ಲ, ಜನ ಬರ್ತಾ ಇಲ್ಲ ಅಂದ್ರೆ ಬಟ್ ಪಿಕ್ಚರ್ ಯಾವುದು ರಿಲೀಸ್ ಆಗ್ತಾ ಇಲ್ಲ ಸರ್.
ಓಕೆ
ದೊಡ್ಡ ದೊಡ್ಡ ಹೀರೋಗಳ್ದೆಲ್ಲ ವರ್ಷಕ್ಕೊಂದು, ಎರಡು ವರ್ಷಕ್ಕೊಂದು, ಮೂರು ವರ್ಷಕ್ಕೊಂದು ಬಿಡ್ತಾರೆ. ಈ ಸಣ್ಣ ಪುಟ್ಟ ಪಿಕ್ಚರ್ ಹಾಕಿದ್ರೆ ಶೋ ಬೈ ಶೋ ಕ್ಯಾನ್ಸಲ್ ಆಗ್ತಾ ಇರ್ತವೆ.
ಓಕೆ ಓಕೆ
ಬಟ್ ಈ ಥರ ವರ್ಷಕ್ಕೊಂದು ಎರಡೆರಡು ಬರ್ತಾ ಇದ್ರೆ ದೊಡ್ಡವ್ರದ್ದು ಸರ್ ಚೆನ್ನಾಗಿರುತ್ತೆ ಸರ್.
ಓಕೆ
ಇವಾಗ ಅಪ್ಪು ಬಾಸ್ ಇಲ್ಲ ಅಂತ ಏನು ಬೇಜಾರಿಲ್ಲ ಸರ್. ಯುವ ಅವ್ರು ಬಂದಿದಾರಲ್ಲ, ಇನ್ನ ವರ್ಷಕ್ಕೊಂದೊಂದು ಒಂದು ಎರಡೆರಡು ಬರ್ತಾ ಇರ್ಲಿ ಸರ್.
ಹಾಂ, ಅದೇ ಫ್ಯಾನ್ಸ್ ಎಲ್ಲ ಜೂನಿಯರ್ ಅಪ್ಪು ಅಂತ ಇದು ಮಾಡ್ತಾ ಇದ್ದಾರೆ, ಒಳ್ಳೆ ಫೈಟ್ ಮಾಡಿದ್ದಾರೆ ಅಂತ ಹೇಳ್ತಾರೆ.
ಸರ್, ಅಪ್ಪು ಮಗ ಸರ್ ಅವರು, ಅಪ್ಪು ಅವ್ರ ಮಗ ಅವರು, ಇನ್ನು ಬೇರೆ ಮಾತೇ ಇಲ್ಲ ಅಲ್ಲಿ.
ಹಾಂ ಹಾಂ ಓಕೆ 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 ನೀವು ಅಪ್ಪು ಸರ್ದು ಅಪ್ಪು ಫಸ್ಟ್ ಫಿಲ್ಮ್ ನೋಡಿದ್ರಾ ಅಥವಾ ಹೆಂಗಿತ್ತು ನೀವು ಹೋಗಿ?
ಅಪ್ಪು ಅವ್ರ ಮಗನೇ ಸರ್. ಸರ್, ನಾವಿಲ್ಲಿ ಕಾಮಕ್ಕೆ ಕಾಮಕ್ಕೆ ಈಶ್ವರಿಲಿ ನಾವು ಆಪ್ರೇಟರ್ ಸರ್.
ಓಕೆ
ಪಿಕ್ಚರ್ ಹಾಕಿದಾಗೆಲ್ಲ ನಾವು ನೋಡ್ತಾ ಇರ್ತೀವಿ ಸರ್. ಮಿಲಾನ ನೋಡಿದೀವಿ, ಪೃಥ್ವಿ ನೋಡಿದೀವಿ, ವಂಶಿ ನೋಡಿದೀವಿ, ಬಿಂದಾಸ್ ನೋಡಿದೀವಿ, ಎಲ್ಲ ಮೂವಿ ನೋಡ್ತೀವಿ ಸರ್.
ಹಾಂ,
ರಾಜ್ ಫ್ಯಾಮಿಲಿ ಎಲ್ಲ ನೋಡೇ ನೋಡ್ತೀವಿ ಸರ್ ನಾವು.
ಈ ಆಡಿಯನ್ಸ್ ಬಗ್ಗೆ ಪರ್ಸ್ಪೆಕ್ಟಿವ್ ಹೇಳಿದ್ರೆ ಮುಂಚೆಕ್ಕಿಂತ ಈಗೆಲ್ಲ ಸ್ಯಾಟಲೈಟು ಚಾನಲ್ಲು ಟಿವಿ ಅಂತ ಎಲ್ಲ ಜನ ಇದಾಗ ಡಿಸ್ಟ್ರಾಕ್ಟ್ ಆಗಿದ್ದಾರೆ.
ಹಾಂ,
ಮುಂಚೆ ಆದ್ರೆ ಥಿಯೇಟರ್ಲಿ ಸಿಕ್ಕಾಪಟ್ಟೆ ನೋಡ್ತೀವಿ. ನೀವು ಡಿಫ್ರೆನ್ಸ್ ಹೇಳೋದಾದ್ರೆ ಏನು ಹೇಳ್ತಾ ಹೇಳ್ತಾರೆ ಅವಾಗ ಈಗ?
ಅಂದ್ರೆ ಬಟ್ ಥಿಯೇಟ್ರಲ್ಲಿ ಅವಾಗ ಯಾವಾಗ ಅಮೇಸಿಂಗ್ ಪ್ರೇಮ್ ಇರಲಿಲ್ಲ. ಮತ್ತೆ ಬಟ್ ಇನ್ನೊಂದು ಆನ್ಲೈನ್ ಸಿಸ್ಟಮ್ ಮೊಬೈಲ್ಗಳಲ್ಲೆಲ್ಲ ಬರುತ್ತೆ ಇವಾಗ.
ಓಕೆ ಓಕೆ
ಫಸ್ಟ್ ಅದು ಇರಲಿಲ್ಲ, ಅವಾಗ ರೆಸ್ಪಾನ್ಸಿಬಲ್ ಎಲ್ಲ ಚೆನ್ನಾಗಿತ್ತು, ಕಲೆಕ್ಷನ್ ಎಲ್ಲ ಚೆನ್ನಾಗಿ ಬರ್ತಾ ಇತ್ತು ಥಿಯೇಟ್ರ್.
ಓಕೆ ಓಕೆ ಹಾಂ ಓಕೆ
ಥಿಯೇಟ್ರ್ ಅಂದ್ರೆ ಮುಗುಳು ಬಿದ್ದ ಬೀಳೋರು. ಅಂದ್ರೆ ಇವಾಗೆಲ್ಲ ಅಮೇಜಿಂಗ್ ಓ ಟಿ ಟಿ ಅದೆಲ್ಲ ಬಂದ್ಬಿಟ್ಟು ಸ್ವಲ್ಪ ಇದಾಗೋಗಿದೆ ಸರ್.
ಹಾಂ ಓಕೆ ಓಕೆ ಬಟ್ ಈ ಥರ ಸಿನಿಮಾಗಳು ಬಂದರೆ ನಿಮ್ಮ ಥಿಯೇಟ್ರಲ್ಲಿ ಬಿಟ್ಟರೆ ನಿಮ್ಗೆ ಒಳ್ಳೆ ಇದಂತ.
ಹ್ಞೂ ಸರ್, ಒಳ್ಳೇದು sir.
Okay sir, thank you thank you so much.
Welcome sir.